ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯ ಖುಷಿಯಿಂದ ಇದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಕಣ್ರಪ್ಪ. ಯಾಕಂದ್ರೆ ಒಂದ್ 2-3 ದಿವಸದಿಂದ ವಾಯ್ಸು ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ಬರ್ತಿರಲಿಲ್ಲ ಕಣ್ರಪ್ಪ. ಯಾಕಂದ್ರೆ ನನಗೂ ಯಾಕೋ ಹುಷಾರಿಲ್ದಂಗ ಆಗ್ಬಿಟ್ಟು ಗಂಟ್ಲು ಕೆಟ್ಟಂಗ ಆಗಿತ್ತು ಕಣ್ರಪ್ಪ. ಅದಕ್ಕೆ ವಾಯ್ಸು ಸರಿಯಾಗಿ ಬರ್ತಿರಲಿಲ್ಲ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ ಕಣ್ರಪ್ಪ, ತಪ್ಪು ತಿಳ್ಕೊಬೇಡ್ರಿ. ದಯವಿಟ್ಟು ಕ್ಷಮೆ ಇರ್ಲಿ ನಮ್ ಕಡೆಯಿಂದ. ಯಾಕಂದ್ರೆ ಹುಷಾರಿರಲ್ವಾಗಲ್ವಲ್ಲಪ್ಪ, ಏನ್ ಮಾಡೋಣ, ಒಂದೇ ಸುಮ್ನೆ ಎಲ್ಲಾರ್ಗು ಆರೋಗ್ಯ ಇರಲ್ವಲ್ಲ, ಏನ್ ಮಾಡ್ತೀರಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದ್ಲು ಕನ್ನಡಕ ಹಾಕೊಳ್ತಿರಲ್ವಲ್ಲ, ಕಣ್ಣು ಒಂದ್ ಸ್ವಲ್ಪ ಮಂಪ್ರ ಮಂಪ್ರ ಕಾಣಿಸೋದು, ದೂರದಿಂದ ವಸ್ತುಗಳು ಏನ್ ನೋಡಿರೋ ಯಾವಾಗ ಕಾಣ್ತಿರಲಿಲ್ಲ, ಎಲ್ಲ ಒಂಥರ ಬೆಳಗ್ಗೆ ಮಂಜು ಮಂಜಂಗ್ ಕಾಣಿಸೋದು. ಇವಾಗ ಎಲ್ಲ ಉತ್ತಮ ಕಾಣ್ತೈತ್ ಕಣ್ರಪ್ಪ, ಬಹಳ ಚೆನ್ನಾಗೈತೆ. ಏನಂದ್ರೆ ಒಂದ್ ಸ್ವಲ್ಪ ನನಗ್ ರೂಢಿ ಆಗ್ಬೇಕು, ರೂಢಿ ಆಗೋರ್ಗು ಹಂಗೆ ಬಹಳ ಚೆನ್ನಾಗೈತೆ. ನಮ್ಮ ಹುಡ್ಗ ಕಿರಿಯವನ್ ಬಂದಿದ್ನಲ್ಲ, ಕಣ್ಣು ಕರೆಕ್ಟಾಗಿ ಕಾಣ್ತಿರಲ್ವಲ್ಲ, ಒಂದ್ ಸ್ವಲ್ಪ ತಲೆನೋವು ಬರೋದು, ಮಂಪ್ರ ಮಂಪ್ರ ಕಾಣಿಸೋದು ಏನಾದ್ರು ನೋಡಿದ್ರೆ ಹಂಗೆಲ್ಲ ಆಗ್ತಿತ್ತು. ಅದಕ್ಕೆ ಡಾಕ್ಟರ್ ಹತ್ರ ತೋರಿಸ್ದಾಗ ಕನ್ನಡಕ ತಗೊಳಕ್ಕೆ ಹೇಳಿರು. ಅದಕ್ಕೆ ತಗೊಂಬಂದಿವ್ ಕಣ್ರಪ್ಪ, ಬಹಳ ಚೆನ್ನಾಗೈತೆ, ಎಲ್ಲಾದ್ರೂ ಚೆನ್ನಾಗ್ ಕಾಣ್ತೈತ್ ಕಣ್ರಪ್ಪ ಇವಾಗ. ನಮ್ಮ ಹುಡ್ಗ ಆಗ ಆಗ ನಮ್ಮ ಹುಡುಗ ಬರ್ತಿದ್ದ ನೋಡ್ರಿ, ಅಷ್ಟು ದೂರಿಂದ ಬರ್ತಿರೋನ್ ಕಾಣ್ತಿದ್ದಾನೆ. ಮೊದ್ಲು ನೋಡಕ್ಕೆ ಆಗ್ತಿರಲ್ಲ ಅವನು, ಹತ್ರದಲ್ಲಿ ಬಂದ್ರೆ ಒಂದ್ ಸ್ವಲ್ಪ ಕಾಣಿಸೋನು ಅಷ್ಟೇನೆ. ಇವಾಗ ನೋಡ್ರಿ ನಮ್ಮ ಹುಡುಗ ಅಷ್ಟು ದೂರಿಂದ ಬರ್ತಿದ್ದಾನೆ ಕಾಣ್ತಿರೋದು. ಆಗ ಅಲ್ಲಿ ನೋಡಪ್ಪ, ಅಲ್ಲಿ ನಮ್ಮ ಅಜ್ಜಿ ಕನ್ನಡಕ ಹಾಕೊಂಡೈತೆ. ಅಜ್ಜಿ ಅಜ್ಜಿ ಕನ್ನಡಕದಲ್ಲಿ ಸಖತ್ತ ಕಾಣ್ತಿದ್ಯಾ ಕಣಜ್ಜಿ. ಅಜ್ಜಿ ಅಜ್ಜಿ ಎಲ್ ತಗೊಂಡಜ್ಜಿ ಕನ್ನಡಕನ? ಅಜ್ಜಿ ಅಜ್ಜಿ ನನಗೂ ಒಂದ್ ಕೊಡ್ಸಜ್ಜಿ. ಏ ಪಾಪಣ್ಣ, ನೀನ್ ಕನ್ನಡಕ ಹಾಕೋಣದಲ್ಲ ಕಣಪ್ಪ, ಇದು ಡಾಕ್ಟ್ರು ಟೆಸ್ಟ್ ಮಾಡ್ಬಿಟ್ಟು ಕೊಟ್ಟಿರೋ ಕನ್ನಡಕ. ನಿನ್ಗೇನಾಗೈತಲ್ಲ ನೀನ್ ಕನ್ನಡಕ ಹಾಕಣಕ್ಕೆ? ನನ್ಗಂದ್ರೆ ಕಣ್ ಕಾಣ್ತಿರಲ್ಲ ಸರಿಯಾಗಿ, ಎಲ್ಲ ಮಂಪ್ರಂಗ್ ಕಾಣಿಸೋದು, ದೂರದ ವಸ್ತುಗಳು ಏನು ಕಾಣ್ತಿರಲ್ಲ. ಹತ್ರದ ವಸ್ತು ಏನಾದ್ರು ನೋಡಕ್ ಹೋದ್ರೆ ಕಣ್ಗುಡ್ಡೆ ಎಲ್ಲ ನೋವು ಬರ್ತಿತ್ತು, ತಲೆನೋವು ಬರ್ತಿತ್ತು. ಅದಕ್ಕೆ ನಿಮ್ ಚಿಕ್ಕಪ್ಪ ಕರ್ಕೊಂಡು ಹೋಗ್ಬಿಟ್ಟು ಕನ್ನಡಕ ಕೊಡಸ್ಕೊಂಡ್ ಬಂದೈತಪ್ಪ. ನಿನ್ಗೇನಾಗೈತೆ? ನಿನ್ಗೆ ಚೆನ್ನಾಗಿ ಕಾಣುತ್ತಲ್ಲ ಪಾಪ, ನೀನ್ ಯಾಕೆ ಹಾಕೊಂತೀಯ ಕನ್ನಡಕನ? ಬೇಡ ಕಣ್, ಸುಮ್ನಿರು. ನೋಡಿ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಈ ಅಜ್ಜಿ ಹಾಕೊಂಡೈತಲ್ಲ ಅಂತ ಕನ್ನಡಕ ಅಲ್ಲ ನಾನು ಹೇಳಿದ್ದು. ಅಜೇ ಎಂತದ್ ಗೊತ್ತೇನಜ್ಜಿ, ನಮ್ಮ ಊರ ಅಣ್ಣವ್ರವರೆಲ್ಲ ಬೈಕಲ್ಲಿ ಹೋದಾಗೆಲ್ಲ ಹಾಕೊಳ್ತಾರಲ್ಲ, ಬ್ಲಾಕ್ ಕಲರ್ ಸಖತ್ತಾಗಿರುತ್ತಲ್ಲ ಜಿ, ಅಂತ ಕನ್ನಡಕ ಹೇಳಿದ್ ನಾನು. ಸ್ಟೈಲಿಸ್ಟ್ ಆಗಿರುತ್ತಲ್ಲ ಅಂತ ಕನ್ನಡಕ ಕೊಡ್ಸಜ್ಜಿ ಅಂತ ಹೇಳಿದ್ ನಾನು. ಅಲ್ವದಲ್ಲ ಪಾಪ, ಆ ಕನ್ನಡಕ ಎಲ್ ಸಿಗುತ್ತಂತ ಇವಾಗ ಹುಡ್ಕೊಂಡು ಹೋಗೋಣ ನಾನ್ ನಿನಗೆ ಕೊಡ್ಸೋದಕ್ಕೆ? ಮೊದ್ಲೇ ನಿಮ್ ಚಿಕ್ಕಪ್ಪಂಗ ಚಿಕ್ಕಮ್ಮನ್ಗೆ ಹೇಳಿದ್ರೆ ಬೆಂಗಳೂರಿಂದ ಈಗ ಜಾತ್ರೆಗೆ ಬರೋರಲ್ಲ, ಅವಾಗ ತಗೊಂಡ್ ಬರೋರಪ್ಪ ನಿನಗೆ ಎಂತದ್ ಬೇಕಂತ ಅದು ಹೇಳ್ಕೊಂಡು. ನೀನ್ ಇವಾಗ ನನ್ ಮುಂದೆ ಹೇಳಿದ್ರೆ ನಾನು ಎತ್ಲಾಗಿಂದ ತಗೊಂಬಂದ್ ಕೊಡಲ್ಲ ಪಾಪ, ನನ್ಗೇನಾರ ಗೊತ್ತಾಗುತ್ತಾ ಇಂಥದೇ ತಗೋಬೇಕಂತ? ಆಹಾ, ನನ್ನ ಹತ್ರ ಬಂದ್ ಒಳ್ಳೆ ಅಯ್ಯೋ ಅಂತೀಯಪ್ಪ ನೀನಂತೂ, ಅಯ್ಯೋ ಅನಿಸುತ್ತೆ ಯಾವಾಗ್ಲೂ. ನೋಡಂತ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಬಂದಾಗ ಮುಂದಿನ ಸಲ ಬರ್ತಾರ ನೋಡು, ಅವಾಗ ಹೇಳ್ ಕಳ್ಸನ, ತಗೊಂಬಂದ್ ಕೊಡ್ತಾರ ಸುಮ್ಕಿರು. ಇವಾಗ ಆಟ ಮಾಡ್ಬೇಡ, ನಡಿ ಒಳಿ ಕೊಡ್ ನಡಿ. ಯಾಕೆ ತಿಂಡಿ ತಿಂದಿಲ್ವಾ ಇನ್ನೊಂದನು? ತಿಂಡಿ ತಿಂದಂಗೆ ಎತ್ಲಾಗಲ್ಲ ಹೋಗಿದ್ದಲ್ಲ ಈಟೊತ್ತು ನೀನು.
ಏಯ್ ಸುಮ್ಕಿರು. ಈ ಅಜ್ಜಿ ನೋಡು, ಏನ್ ಬೆಂಗಳೂರಿಂದಾನೇ ತಗೊಂಬರ್ಬೇಕಂತ ಏನಿಲ್ಲ ಕಣಜಿ, ಇಲ್ಲ ನನಗೆ ಬೇಕಾದ್ರೆ ಸಿಗ್ತವೆ, ನಿನಗೆ ಗೊತ್ತಿಲ್ಲ ಅಷ್ಟೇ ನೆನೆ ಕಣಜಿ. ಅಜ್ಜಿ ಅಜ್ಜಿ ಏನ್ ಗೊತ್ತೇನಜ್ಜಿ, ನಾವು ಈಗ ನಮ್ಮೂರ್ ಜಾತ್ರೆ ನಡೀತಲ್ಲ ಅಜ್ಜಿ, ಅಮ್ಮಯಿಂದ ಜಾತ್ರೆ ನಡೀತಲ್ಲ ಕರಿಯಮ್ಮಂದು, ಅವಾಗ ಜಾತ್ರೆಲೂ ಬಂದಿರ್ತಾವ ಕಣಜಿ, ಕೊಡಿಸ್ತೀಯನಜ್ಜಿ ನನ್ಗೆ ಕನ್ನಡಕ ಜಾತ್ರೆಯಲ್ಲಿ? ನೀನ್ ದುಡ್ಡು ಕೊಡು ಸಾಕು, ನಾನ್ ತಗೊಳ್ತೀನಿ, ನೀನ್ ತಲೆ ಕೆಡಿಸ್ಕೋಬೇಡ. ಜಾತ್ರೆಯಲ್ಲಿ ಸಿಗುತ್ತಲ್ಲ ಪಾಪ. ಸರಿ ಕಣ, ಆಯ್ತು ಬಿಡು, ಹಂಗಾರೆ ಕೊಡಿಸ್ತೀನಿ. ಅದೆಷ್ಟು ದುಡ್ಡು ಕೊಟ್ಟು ನೀನ್ ತಗೊಳುವಂತ ಕಂಡ್ಬಿಡು. ಎಷ್ಟಾಗುತ್ತಲ್ಲ ಪಾಪ ಅದಕ್ಕೆ ದುಡ್ಡು? ದುಡ್ಡು ಎಷ್ಟಾಗುತ್ತಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಕಣಜಿ. ನೋಡಂತಡಿ, ನಾವೆಲ್ಲಾರು ಹೋಗ್ತೀವಲ್ಲ, ಅವಾಗ ಕೇಳ್ಬಿಟ್ಟು ಒಂದ್ ಸ್ವಲ್ಪ ಕಡಿಮೆನೆ ಮಾಡ್ಸಿ ತಗೊಂಡ್ರೆ ಆಗುತ್ತಂತೆ. ಸುಮ್ಮನಿರಜ್ಜಿ. ಅಜ್ಜಿ ಅಜ್ಜಿ ನೀನು ಮತ್ತೆ ದುಡ್ಡು ನೀನೇನೆ ಕೊಡ್ಬೇಕು, ನಂತವಂತೂ ದುಡ್ಡಿಲ್ಲ ಕಣಜ್ಜಿ. ಹೋದ ವರ್ಷ ಬರೀ 100 ರೂಪಾಯಿ ಕೊಟ್ಟಿದ್ದೆ ಅಷ್ಟೇ, ಗೊತ್ತಾ ನೀನು? ಮುಂದಿನ ವರ್ಷ ಜಾತ್ರೆಯಲ್ಲಿ ನಿನ್ಗೆ JCB ಕೊಡಿಸ್ತೀನಿ ಅಂತ ಹೇಳಿದ್ದಲ್ಲ, ಮರ್ತೋಗ್ಬಿಡ್ಬೇಡ. ಮತ್ತೆ JCBನೂ ಕೊಡಿಸ್ಬೇಕು, ಕನ್ನಡಕನೂ ಕೊಡಿಸ್ಬೇಕು. ಬರೀ ಕನ್ನಡಕ ಕೊಡಿಸ್ಬಿಟ್ಟು ನೀನು ಏನು ಕೊಡ್ಸಲ್ಲ ಅನ್ನಂಗಿಲ್ಲ, ಸರಿನಾ? JCB ಕೊಡಿಸ್ಲೇಬೇಕು. ನಾನ್ ಮತ್ತೆ ಸುಮ್ನಿರಲ್ಲ ನೋಡು. ಹೋದ್ಸಲ ನೀನು ಹಠ ಮಾಡಿದಾಗ ನೀನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ಸಿಲ್ಲ ಅಲ್ವಲ್ಲ ಪಾಪ. ಮಾತೆತ್ತಿರ ನೀನು ಬಂದ್ಬಿಟ್ಟು ನಂತಾವ್ ದುಡ್ಡು ಕೇಳ್ತಿರ್ತೀಯಲ್ಲ ನೀನು. 500 ರೂಪಾಯಿ ಕೊಡಜಿ, 100 ರೂಪಾಯಿ ಕೊಡಜಿ, 200 ರೂಪಾಯಿ ಕೊಡಜಿ, ನನಗೆ JCB ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು ಅಂತ. ನಾನು ಎತ್ಲಾಗಿಂದ ನಾನೇನ್ ಕೂಲಿಗೆ ಹೋಗ್ತೀನಿ ಅನ್ನಲ್ಲ ಪಾಪ. ನನ್ ತಾವ್ ಎತ್ಲಾಗಿಂದ ಬರ್ಬೇಕು ದುಡ್ಡು? ನಿಮ್ ಚಿಕ್ಕಪ್ಪ ಚೆನ್ನಾಗಿ ದುಡಿತ್ ಕಣೋ, ನಿಮ್ ಚಿಕ್ಕಪ್ಪನ ಹತ್ರ ಇಸ್ಕ, ನಿನ್ಗೆ ಎಂತದ್ ಬೇಕಾದನ್ ತಗೊಂಬಂದ್ ಕೊಡುತ್ತಪ್ಪ. ನನ್ಗೂನು ನಿಮ್ ತಾತಂಗನು ಅಯ್ಯೋ ಅನಿಸಿರ್ತೀಯ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತ. ನಾವ್ ಎತ್ಲಾಗಿಂದ ತಗೊಂಬಂದ್ ಕೊಡೋಣ ಹೇಳು ನಿನ್ಗೆ, ನೀನೇ ಹೇಳಪ್ಪ. ನೋಡಿ ಅಜ್ಜಿ ಹೆಂಗ್ ಹೇಳುತ್ತಂತ. ಹೋದ ವರ್ಷ ಮಾತ್ರ ಕೊಡಿಸ್ತೀನಂತ ಹೇಳ್ಬಿಟ್ಟು ಅಲ್ಲ, ಇವಾಗ ನೋಡಿ ಹೆಂಗ್ ಹೇಳ್ತೈತಂತ ಈ ಅಜ್ಜಿ. ಬರೀ ಇಂಥವೇನೇ ಈ ಅಜ್ಜಿ ಮಾಡೋದು. ಆಯ್ತು, ನೀನೇನ್ ಕೊಡ್ಬೇಡ, ಚಿಕ್ಕಪ್ಪಂಗೆ ಹೇಳ್ಬಿಟ್ಟು ನೀನೇ ಕೊಡ್ಸೋದು ಕೇಳು. ನಾನೇನ್ ಕೇಳಲ್ಲ ಚಿಕ್ಕಪ್ಪಂಗೆ, ಸರಿನಾ? ನಾನು ಯಾಕಲ್ಲ ಕೇಳೋಣ, ನಿನಗ್ ತಾನೇ ಬೇಕಾಗಿರೋದು ಆಟ ಸಾಮಾನುಗಳನ್ನ, ನೀನೇ ಕೇಳ್ಕ ನಿಮ್ ಚಿಕ್ಕಪ್ಪ ಬಂದಾಗ. ಏನ್ ಕೊಡ್ಸಲ್ಲ ಅಂತ ನಿನ್ ಚಿಕ್ಕಪ್ಪ? ಹಾ ಸರಿ ಸರಿ ಆಯ್ತು ಬಿಡು, ಕೇಳಿ ಇಸ್ಕೊಂತೀನಿ, ನನ್ಗೇನ್ ಕೊಡಿಸ್ಕೊಂತೀನಿ. ಕೊಡ್ಸ್ ಚಿಕ್ಕಪ್ಪ, ನಾನು JCB ಬೇಕು ಅಂತ ಹೇಳಿದ್ರೆ ಚಿಕ್ಕಮ್ಮ ನೀನು ಚೆನ್ನಾಗಿರೋದು ಕೊಡಿಸ್ಕೊಡುತ್ತೆ. ನೀನೇನಾದ್ರೂ ಇವಾಗ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಏನಿಲ್ಲ, ನೀನೇನಾರ ಕೆಲ್ಸ ಹೇಳು, ಹೋಗ್ಬಿಟ್ಟು ಎಲಕ್ಕೆ ತಗೊಂಬ, ಆ ಕೆಲ್ಸ ಮಾಡು, ಹಸ್ಗಳಿಗೆ ನೀರ್ ಕೊಡ್ಸು, ಹೋಗಿ ಹುಲ್ಲು ಹಾಕ್ಬಾ, ಮೇವ್ ಹಾಕ್ಬಾ ಅಂತ ಹೇಳ್ತೀಯ ನೋಡು, ಅವಾಗ ಇರೋದ್ ನಿನ್ಗೆ. ಏನು ಮಾಡ್ಕೊಡಲ್ಲ ಗೊತ್ತಾ ನೀನು, ನಿನಗ್ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇವಾಗ. ನೋಡ ನೋಡ ನೋಡ್ದೇನಪ್ಪ, ನನ್ನ ಮೊಮ್ಮಗ ನನಗೆ ಎದುರಿಸ್ತಿರೋದ್ ನೋಡ್ರಿ, ಲೆಕ್ಕ ಹಾಕ್ರಿ. ಅಬ್ಬಬ್ಬಬ್ಬಬ್ಬ, ಅಜ್ಜಿ ಕೈಲಿ ಆಗಲ್ಲ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಇವಾಗ ಹಿಂಗ್ ಹೇಳ್ತಿದ್ಯಾ ನೀನು? ನೋಡ್ ಬೆಳೆಸ್ಬಿಟ್ನಲ್ಲ ಮುದ್ದಾಗಿ ಅಲ್ವದಲ್ಲ ಪಾಪ. ಲೇ ಲೇ ಸುನಿಲ, ತಿರುಗ್ ಮಾತಾಡ್ತೀಯಲ್ಲ ನನಗೆ ಇವಾಗ ನೀನು. ಸೆರ್ಗಾಲ್ ಇಕ್ಕೊಂಡು ಕಾಪಾಡ್ಕೊಂಡು ನಿನಗೆ ದೊಡ್ಡವ್ರು ಮಾಡಾದ್ಮೇಲೆ ನೋಡಿ ಹೆಂಗ್ ಮಾತಾಡ್ತೀಯ ಅಂತ. ನೀನು ಕಲ್ತ್ಬಿಟ್ಟ ಕಣಪ್ಪ ನೀನು. ಯಾಕಜ್ಜಿ ಏನೇನೋ ಹೇಳ್ತೀಯ ನೀನು? ನಾನು ಏನಂದೆ ಅಂತ ಅದನ್ನು ನಾನು ನೋಡಿ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಸರಿ ಕಣ, ಆಯ್ತು ಬಿಡು, ನೀನ್ ಹೇಳಿದ ಕೆಲ್ಸ ಎಲ್ಲ ಮಾಡ್ಕೊಡ್ತೀನಿ, ನೀನೇನ್ ಬೇಜಾರ್ ಮಾಡ್ಕೊಬೇಡ ಬಿಡು.
ಓ ಏನಲ್ಲ ಪಾಪ ಸುದಿಲ್ಲ, ನಿಮ್ಮ ಅಜ್ಜಿ ಕನ್ನಡಕ ಹಾಕೊಂಡ್ ಕುಂತೈತಲ್ಲೋ. ಆ ಏನ್ ಹೊಸ ಕನ್ನಡಕ ಕೊಡಿಸ್ಬಿಟ್ಟಿಯಾ ನಿಮ್ಮ ಅಜ್ಜಿಗೆ? ಆ ಏನ್ ಗೌರಜ್ಜಿ ಕನ್ನಡಕ ಹಾಕೊಂಡಿದೀಯಾ, ಯಾಕೆ ಏನಾಯ್ತು? ಬಾರೆ ಅಮ್ಮ ನೀನ್ ಹತ್ರಮ್ಮ, ಸುಮ್ಕೆ ಏನೇನೋ ಮಾತಾಡ್ಬೇಡ ನೀನು. ಆಹಾ, ನೀನ್ ಇದೆಯಲ್ಲ, ನೀನು ಬರ್ತಾ ಬರ್ತಾನೆ ಅದು ಇದು ಮಾತಾಡೋದ್ ಕಲ್ತ್ಬಿಟ್ಟಿಯ ಇತ್ತೀಚೆಗೆ. ಯಾಕ ಅಲ್ಕಣಮ್ಮ, ಕನ್ನಡಕ ಇನ್ನೇನು ಕಮ್ಮ ತಗೊಂತಾರೆ? ಆ ಕಣ್ಣಿಗೆ ಏನಾರು ತೊಂದ್ರೆ ಏನಾರು ಆದ್ರೆ, ದೂರದ ವಸ್ತುಗಳು ಏನು ಕಾಣ್ಲಿಲ್ಲ ಅಂದ್ರೆ, ಇಲ್ಲ ಹತ್ರದಲ್ಲಿ ವಸ್ತುಗಳು ಕಾಣ್ಲಿಲ್ಲ ಅಂದ್ರೆ, ಕಣ್ಗುಡ್ಡೆ ನೋವು ಬಂದ್ರೆ, ತಲೆನೋವು ಬಂದ್ರೆ ಎಲ್ಲ ತಗೊಂತಾರಮ್ಮ, ಪೊರೆ ಏನಾರು ಬಂದ್ರೆ. ಆಹಾ, ಈ ಹುಡುಗಿ ನೋಡಿ ಹೆಂಗ್ ಮಾತಾಡ್ತಾಳಂತ ಇವಳು, ಕನ್ನಡಕ ಹಾಕೊಂಡಿದ್ಯಲ್ಲ ಅಜ್ಜಿ ಅಂತ ಬೇರೆ ಕೇಳ್ತಾಳೆ ಇವಳು. ಯಾ ಯಾ ಯಾ, ಅದಕ್ಕೆ ಯಾಕಜ್ಜಿ ಹಿಂಗಾಡ್ತೀಯೋ? ನಾನು ಇನ್ನೇನ್ ಮಾತಾಡ್ದೆ? ಕನ್ನಡಕ ತಗೊಂಡ್ ಹಾಕೊಂಡಿದೀಯಲ್ಲ ಅಜ್ಜಿ, ಏನ್ ಸಮಾಚಾರ, ಏನಾಯ್ತು ಅಂತ ಕೇಳದಮ್ಮ. ಅದ್ರಲ್ಲಿ ಇನ್ನೇನಮ್ಮ ಐತೆ ತಪ್ಪು? ಆಹಾ, ನೀನಂತೂ ನೀನು ಇತ್ತೀಚೆಗೆ ಯಾಕ ಬಲು ಮಾತಾಡೋದ್ ಕಲ್ತೀಯ ಕಣಜ್ಜಿ ನೀನು. ಕಣೆ ಅಮ್ಮಣ್ಣಿ ಮಾತಾಡ್ತಿರೋದು, ನೀನು ಮಾತಾಡ್ತಿರೋದು ಇತ್ತೀಚೆಗೆ ಯಾಕ? ಆಹಾ, ಅಜ್ಜಿ ಕನ್ನಡಕ ಹಾಕೊಂಡೈತೆ, ಹುಷಾರೈತೆ ಇಲ್ವೋ, ಏನ್ ತೊಂದ್ರೆ ಆಗೈತೆ ಏನ, ಏನಜ್ಜಿ ಹುಷಾರ ಅಂತ ಕೇಳಿದ್ರೆ ಏನಜ್ಜಿ ಕನ್ನಡಕ ಹಾಕೊಂಡಿದೀಯಾ ಅಂತ ಬಂದು ರೇಗಿಸ್ತಿದ್ಯಲ್ಲ ಅಮ್ಮಣ್ಣಿ. ಆ ಎಲ್ಲ ಹೋಗ್ಲಿ ಬಿಡ್ ಗೌರಜ್ಜಿ, ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ತಮಾಷೆ ಮಾಡ್ದೆ ಕಣ್ ಗೌರಜ್ಜಿ, ಬೇಜಾರ್ ಮಾಡ್ಕೋಬೇಡ. ಯಾಕಂದ್ರೆ ನನ್ಗಿನ್ ಯಾರಿದಾರೆ ಹೇಳಮ್ಮ, ಮನೇಲೂ ಬೇಜಾರಾಗ್ತಿರುತ್ತೆ, ನಾನು ನಿಂತವ ತಮಾಷೆ ಮಾಡ್ದಲ್ಲಿ ಇನ್ ಯಾರ ಹತ್ರ ಮಾಡೋಣ? ನಮ್ಮೂರಿಗೆ ಹೋಗ್ಬಿಟ್ಟು ನಮ್ಮ ಅಮ್ಮನ ಹತ್ರ ತಮಾಷೆ ಮಾಡ್ಬರೋಣ, ನೀನೇ ಹೇಳು ಮಣಿ. ನೀನೇನು ಬೇಜಾರ್ ಮಾಡ್ಕೋಬೇಡ ಬಾ. ನಾನು ಯಾವತ್ತೂ ನಿನ್ ಮೇಲೆ ನೀನೇನ್ ಮಾತಾಡಿದ್ರು ನಾನು ಬೇಜಾರ್ ಮಾಡ್ಕೊಳಲ್ಲ ಕಣಮ್ಮ. ನೀನು ನನಗ್ ಮಗಳಿದ್ದಂಗೆ ಗೊತ್ತಾ ನಿನ್ಗೆ? ನೀನ್ ಏನ್ ಮಾತಾಡಿರೋನು, ನೀನ್ ಏನ್ ಬೇಜಾರ್ ಮಾಡ್ಕೊಂಡ್ರು ನಾನಂತೂ ನಿನ್ ಮೇಲೆ ಒಂಚೂರು ಬೇಜಾರ್ ಮಾಡ್ಕೊಳಲ್ಲ ಕಣಮ್ಮ. ಬಾ, ತಿಂಡಿ ತಿಂದೇನೆ ಕಣಜಿ? ತಿಂಡಿ ಇವತ್ತು ಬೆಳಿಗ್ಗೆ ಇದು ಪುಳಿಯೋಗರೆ ಮಾಡಿದ್ದೆ. ನಮ್ಮ ಯಪ್ಪ ತಿನ್ಕೊಂಡು ತೋಟದ ಹತ್ರ ಹೋಯ್ತು. ನಾನು ನಿಂತವ ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅಜ್ಜಿ. ಮತ್ತೆ ಇದು ಯಾವಾಗ ಕನ್ನಡಕ ತಗೊಂಡಜ್ಜಿ ನನಗ್ ಗೊತ್ತೇ ಇಲ್ಲ. ತಿಪ್ಟೂರಿಗೆ ಯಾವಾಗ ಹೋಗಿದ್ದೆ ಅಂತ ನೀನು? ಹಾಸ್ಪಿಟ್ಲಿಗೆ ಯಾವಾಗ ಹೋಗಿದ್ದೆ, ಯಾವಾಗ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ತಗೊಂಬಂದೆ ನೀನು ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಯಾವ್ದಕ್ಕಾದ್ರೂ ಬಾರೆ ಅಮ್ಮನಿಗೆ ಹೋಗ್ ಬರೋಣ ಅಂತ ಕರಿತಿದ್ದೆ, ಅಲ್ಲೇ ಮರ್ತ್ ಬಿಟ್ಟ ನನಗೆ. ಸುಮ್ನಿರೇ ಅಮ್ಮಣ್ಣಿ ಹತ್ರಮ್ಮ ಒಂದ್ ರೇಟು. ಏನಿಲ್ ಕಣಮ್ಮ, ಅದೇ ಮೊನ್ನೆ ನಮ್ಮ ಹುಡುಗ ಬಂದಿರಲ್ವಾ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಬಂದಿದ್ನಲ್ಲ, ಅವತ್ತು ಒಂದ್ ಸ್ವಲ್ಪ ಏನೋ ಕೆಲಸ ಮಾಡಕ್ ಹೋದೆ ಕಣಮ್ಮ. ಅವತ್ತು ಇದು ಏನಂತೀಯ, ಹೂವನ ಒಂದ್ ಸ್ವಲ್ಪ ಕಟ್ತಿದ್ದೆ, ಕಣ್ಣು ನೋವು ಬಂತಂತ ಕೂತ್ಕೊಂಡ್ಬಿಟ್ನಲ್ಲ ಆ ಹುಡುಗಿದ್ದವನು. ಅಲ್ಕಣಮ್ಮ ಕಣ್ ಕಾಣಿಸಲ್ಲ ಅಂತ ಹೇಳ್ತೀಯ, ಕಣ್ಗುಡ್ಡೆ ಎಲ್ಲ ನೋವು ಬರುತ್ತೆ, ತಲೆನೋವು ಬರುತ್ತೆ ಅಂತ ಹೇಳ್ತಿದ್ಯಲ್ಲ, ನಿನಗ್ ಗೊತ್ತಿಲ್ವಾ ವಯಸ್ಸಾಯ್ತು, ವಯಸ್ಸಾದ್ಮೇಲೆ ಕಣ್ ಮೇಲೆ ಅಂತ ಪರೆ ಎಲ್ಲ ಬಂದ್ಬಿಡುತ್ತೆ, ಹೋಗ್ ಒಂದ್ಸಲಿ ಡಾಕ್ಟ್ರಿಗೆ ತೋರ್ಸ್ಕೊಂಡ್ ಬಂದ್ಬಿಡ ಬಾರಮ್ಮ ಅಂತ ಮಾರನೇ ದಿವಸ ಕರ್ಕೊಂಡ್ ಹೋಗಿದ್ದ ಕಾರ್ನಲ್ಲಿ. ಕರ್ಕೊಂಡ್ ಹೋಗ್ಬಿಟ್ಟು ತೋರ್ಸ್ಕೊಂಡು ಡಾಕ್ಟ್ರು ಕನ್ನಡಕ ಎಲ್ಲ ಬರ್ದ್ ಕೊಟ್ಟಿದ್ರು. ಅಲ್ಲೇ ಅವತ್ತೇನೇ ಒಂದ್ 2 ದಿವಸಕ್ಕೆ ಬಂತು, ತಗೊಂಬಂದಿದ್ದು. ತಗೊಂಬಂದು ನಾನು ಇವತ್ತು ಹಾಕೋಣ ನಾಳೆ ಹಾಕೋಣ ಅಂತ ಸುಮ್ನಿದ್ದೆ. ನಮ್ಮ ಹುಡುಗಿ ಇದ್ದಿದ್ದು ಸರೋಜಮ್ಮ ಬೈದು, ಡಾಕ್ಟ್ರು ಕೊಟ್ಟಿರೋ ಕನ್ನಡಕ ಹಾಕೊಳ್ಳತೆ, ಇಷ್ಟೊಂದೆಲ್ಲ ದುಡ್ಡು ಕೊಟ್ಟು ತಗೊಂಬಂದಿರೋದು ನಿನಗೆ ಸುಮ್ನೆ ಇಡೋದಕ್ಕಲ್ಲ ಅಂತ ಬೈದು ಅಲ್ಲೇ ರೂಢಿ ಮಾಡ್ತಿದ್ದಾಳೆ. ನನ್ಗೂನು ಒಂದ್ ಸ್ವಲ್ಪ ರೂಢಿ ಆಗೋರ್ಗು ಒಂದೊಂದ್ ಅರ್ಧ ಗಂಟೆ ತೆಗಿಯೋದು ಹಾಕೋಣದು ಹಿಂಗ್ ಮಾಡ್ತಿದೀನಿ ಕಣಮ್ಮ, ಒಂದ್ ಸ್ವಲ್ಪ ರೂಢಿ ಆಗ್ಬೇಕಲ್ವಾ.
ಅಜ್ಜಿ ಏನು ಮಾಡಕ್ಕಾಗಲ್ಲ ವಯಸ್ಸಾದ್ಮೇಲೆ. ಅಕ್ಕ ಏನು ಆಗಲ್ಲ, ಚೆನ್ನಾಗೇ ಕಾಣ್ತಿದೀಯಾ. ಚೆನ್ನಾಗ್ ಕಾಣೋದಕ್ಕಿಂತ ನೀನು ಕಾಣಿಸ್ಬೇಕು ಎಲ್ಲಾದ್ರೂ. ಕನ್ನಡಕ ಅಕ್ಕ ರೂಢಿ ಮಾಡ್ಕ ಏನು ಮಾಡಕ್ಕಾಗಲ್ಲ ಕಣಜ್ಜಿ. ಇವಾಗ ನಿನ್ನ ವಯಸ್ಸಾದ್ಮೇಲೆ ನಮ್ಗುರು ಏನಾರು ಹಿಂಗಾದ್ರೆ ನಾವು ಅಕ್ಕಳ್ಳೇಬೇಕು, ಏನು ಮಾಡಕ್ಕಾಗಲ್ಲ. ಮತ್ತಿನ್ನೇನಜ್ಜಿ ಸಮಾಚಾರ? ಎತ್ಲಾಗ ಹೋಯ್ತು ರಂಗಜ್ಜ? ಇದೊಳ್ಳೆ ಚೆನ್ನಾಗ್ ಕೇಳ್ತೀಯಮ್ಮ. ನಿಮ್ಮ ಮಾಮಿನ್ ಎತ್ಲಾಗ ಹೋಗುತ್ತಮ್ಮ? ಇನ್ನೇನು ಮಂತಾವಿರುತ್ತಿಲ್ಲ, ತೋಟದ ಹತ್ರ ಹೋಗಿರುತ್ತಿನ್ನ ಇಲ್ಲ ಅಂಗಡಿ ತಾವೆಲ್ಲಾರ ಹೋಗಿ ಕೂತ್ಕೊಂಡ್ ಬರುತ್ತೆ. ತೋಟದ ಹತ್ರ ಹೋಗಿರೋದು ಇನ್ನು ಈಟತ್ವರೆಗೂ ಬಂದಿಲ್ಲ. ಇನ್ನು ತೋಟದ ಹತ್ರ ನೀನೇನು ಮೋಟ್ರ್ ಗೀಟ್ರ್ ಆನ್ ಮಾಡ್ಬಿಟ್ಟು ಅಲ್ಲೇ ನೆನೆ ಮಕ ಎಲ್ಲ ತಕೊಂಡ್ ಬರುತ್ತೆ. ಇನ್ನು ತಿಂಡಿ ಇಲ್ಲೇ ತಿನ್ನುತ್ತೀನಿ, ತಿಂಡಿಗೆ ಬಂದಿಲ್ಲ ಇನ್ನು ಈಟತ್ತಾದ್ರೂ ತಿಂಡಿಗೆ ಬರುತ್ತೆ ಇವಾಗ. ಅದ್ಯಾಕಜ್ಜಿ ಸುನಿಲನ್ ಜೊತೆ ಏನೇನೋ ಜೋರ್ ಜೋರಾಗೇನೋ ಚರ್ಚೆ ಮಾಡ್ತಿದ್ದೆ, ನಿಮ್ ಚಿಕ್ಕಪ್ಪನ ಹತ್ರ ಕೊಡಸ್ಕ ಅದು ಇದು ಅಂತ ಹೇಳ್ತಿದ್ದೆ. ಯಾಕ ಏನೋ ಆಟ ಮಾಡ್ತಿರಂಗಿದ್ದ ಸಾಹೇಬ್ರು, ಏನ್ ಕೇಳ್ತಿದ್ದ? ಮಣಿ ಅವ್ನ್ದು ಇನ್ನೇನ್ ಹೇಳ್ತೀಯ, ಅವಂದು ಯಾವಾಗ್ಲೂ ಇದ್ದಿದ್ದೇನೆ. ನಾನ್ ಕನ್ನಡಕ ಹಾಕೊಂಡಿದ್ದೆಲ್ಲ ಅದಕ್ಕೆ ಈ ತರದಲ್ವಂತೆ, ಅದೆಂತದ ಸ್ಟೈಲ್ ಆಗಿರುತ್ತಂತಲ್ಲ ಕನ್ನಡಕ, ಅದನ್ನ ಜಾತ್ರೆಲಿ ಕೊಡಿಸ್ಬೇಕಂತೆ ಅವನಿಗೆ. ಅದಕ್ಕೆ ಆಟ ಮಾಡ್ಕೊಂಡ್ ಕುಂತಾನೆ. ಹಂಗೆ ಜಾತ್ರೆಲಿ ಅದೆಂತೆಂತದ JCB ಅಂತೆ ಏನೇನೋ ಕೊಡಿಸ್ಬೇಕಣಜ್ಜಿ ಅಂತ ಆಟ ಮಾಡ್ಕೊಂಡ್ ಕುಂತಿದ್ದ. ಅದಕ್ಕೆ ನಂತವ್ ಎಲ್ಲಿಂದಪ್ಪ ದುಡ್ಡು, ನನಗೆ ಕೆಲ್ಸಕ್ಕೆ ಹೋಗ್ತೀನ ಏನು, ನನಗೆ ಎಲ್ಲಿಂದ ಬರುತ್ತೆ? ನಿಮ್ ಚಿಕ್ಕಪ್ಪ ಚೆನ್ನಾಗಿ ದುಡಿತಿದ್ದಾನೆ, ನಿಮ್ ಚಿಕ್ಕಪ್ಪ ಬರುತ್ತಲ್ಲ, ನಿಮ್ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಅದೇನ್ ಕೊಡಿಸ್ಕೊಳಪ್ಪ ಅಂತ ಹೇಳಿದ್ದಕ್ಕೆ ಅಲೆ ಮಕ ಊದಿಸ್ಕೊಂಡ್ ನಿಂತಿದ್ದ. ಅಲ್ಲ ಪಾಪ ಸುನೀಲ, ನಿಮ್ಮ ಅಜ್ಜಿ ಪಾಪ ಏನ್ ಕೆಲ್ಸಕ್ಕೆ ಹೋಗುತ್ತೆ ಅನ್ನಲ್ಲ, ನಿಮ್ಮ ಅಜ್ಜಿ ಜೊತೆ ಆಟ ಮಾಡ್ತೀಯಲ್ಲ ನೀನು ಬಂದ್ಬಿಟ್ಟು. ಇಲ್ಲ ನಿಮ್ ತಾತನ್ ಕೇಳು, ನಿಮ್ ತಾತನ ಹತ್ರ ದುಡ್ಡು ಚೆನ್ನಾಗಿ ಇಟ್ಟೈತೆ, ಹಾಲ್ ಮಾರಿದ ದುಡ್ಡು, ಹಾಲಿನ ದುಡ್ಡು ಬರುತ್ತೆ, ಒಳ್ಳೆ ಅಕೌಂಟಲ್ಲೆಲ್ಲ ದುಡ್ಡು ಐತೆ, ಪೆನ್ಷನ್ ದುಡ್ಡು ಬರುತ್ತೆ, ಕೊಬ್ಬರಿ ಮಾರಿದ್ದು ಅಡಿಕೆ ಮಾರಿದ್ದು ಎಲ್ಲ ದುಡ್ಡು ಚೆನ್ನಾಗಿ ಬರುತ್ತೆ ನಿಮ್ ತಾತಂಗೆ. ಪಾಪ ನಿಮ್ಮ ಅಜ್ಜಿ ಹತ್ರ ಕೇಳ್ತೀಯಲ್ಲ, ಇಲ್ಲ ನಿಮ್ ಚಿಕ್ಕಪ್ಪನ ಹತ್ರ ಇಸ್ಕ, ನಿಮ್ ಚಿಕ್ಕಪ್ಪನು ಒಳ್ಳೆ ದುಡಿಯುತ್ತೆ, ನಿಮ್ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಚೆನ್ನಾಗೈತೆ. ನೀನ್ ಹೋಗ್ಬಿಟ್ಟು ನಿಮ್ ಅಜ್ಜಿಗ್ ಬಂದು ಅಯ್ಯ ಅನ್ಸಿರೆ ಪಾಪ ಈ ಅಜ್ಜಿ ಕೆಲ್ಸಕ್ಕೆ ಹೋಗುತ್ತಿಲ್ಲ, ನೀನೇ ಹೇಳು. ಅದೇ ಸುಮ್ಕಿರು, ನಮ್ಮ ಅಜ್ಜಿ ಐತಲ್ಲ, ನಾನು ಹೋಗಿ ನಮ್ ಚಿಕ್ಕಪ್ಪನ ಹತ್ರ ನಮ್ ತಾತನ ಹತ್ರ ಕೇಳಿದ್ರೆ ಮೆತ್ತಗ್ ಹೋಗ್ಬಿಟ್ಟು ಏನನ್ನೋದು ಗೊತ್ತಾ? ಸುಮ್ಕಿರು ಸುಮ್ಕಿರು, ದುಡ್ಡು ಕೊಡ್ಬೇಡ ಹುಡುಗಂಗೆ, ಎಲ್ಲ ದುಡ್ಡೆಲ್ಲ ಹಾಳ್ ಮಾಡ್ಬಿಡ್ತಾನೆ, ಏನು ಕೊಡಿಸ್ಬೇಡ್ರಿ ಸುಮ್ನಿರಿ, ಎಲ್ಲ ಮುರಿದಾಕ್ತಾನೆ, ಅವನ್ ಯಾಕೆ ಕೊಡಿಸ್ತೀರಾ ಅಂತ ಹೇಳುತ್ತೆ. ಕೇಳ್ಬೇಕಾದ್ರೆ ಅಜ್ಜಿಗೆ ಹಿಂಗ್ ಹೇಳಲ್ವೇನಂತ? ಯಾಕಜ್ಜಿ ಯಾಕಜ್ಜಿ ಅವನಿಗೆ ಕೊಡ್ಸಿರೇನು ನೀನ್ ಬೇಡ ಅಂತ ಹೇಳ್ತೀಯಂತೆ? ಆ ಸುಮ್ಕಿರಿ ಅಮ್ಮಣ್ಣಿ, ಯಾಕಲ್ಲ ಪಾಪ, ಯಾಕಲ್ಲ ಇಂತ ಅನ್ಯಾಯದ ಮಾತಾಡ್ತೀಯಲೇ? ಆಹಾ, ನಮ್ಮ ಹುಡ್ಗುಂಗೆ ನನ್ನ ಮೊಮ್ಮಗುನ್ ಕೊಡಿಸ್ಲಿ ಅಂತಾನೆ ನಾನು ಇನ್ನೂ ಹೇಳ್ತೀನಿ ಅಂತದ್ರಲ್ಲಿ ಇವನು ಹೇಳ್ತಿರೋದ್ ನೋಡು. ಅಬ್ಬಬ್ಬಬ್ಬ. ಹಾ, ನಮ್ ಚಂದ ಬಂದ. ಚಂದ ಎದಾಕಲ್ಲ ಅಲ್ಲಿ ನಿಂತಿದ್ಯಾ, ಬಾರ್ಲಾ?
ಲೋ ಏನ್ ಇಲ್ಕಂಡ್ ಬಾರ್ಲಾ ಇಲ್ಲಿ, ಇಲ್ ಬಾ ಇಲ್ಲಿ, ನೀನೇನೇನೆ ಒಂದ್ರೇಟು.
ಹೌದಲ್ಲ ಪಾಪ, ಅದ್ಯಾಕಲ್ಲ ಮನೆಯಿಂದ ಆಚೆ ಕಡೆ ಹೊರಡ್ಬೇಡ ನೀನು, ಬಿಸ್ಲೈತೆ, ಏನಾರ ಓದ್ಕೊಳೋದ ಬರ್ಕೊಳೋದ ಮಾಡ್ಕೊಂಡು ನೇರಳಲ್ಲೇ ಅಲ್ಲೇ ಮಂತಾವ್ಲೇನ ಆಟ ಆಡ್ಕೊಳ್ಳ ಅಂತ ಹೇಳ್ ಬಂದ್ರ ನೀನು ಅದ್ಯಾಕಲ್ಲ ಊರ್ ಸುತ್ತ ತಿರ್ಗಾ ಬಂದ್ಬಿಟ್ಟಿದ್ಯಾ? ಹಾ, ನಿನ್ಗೆ ಹೇಳಿದ್ದೆ ತಾನೇ ನಾನು ಮನೆಯಿಂದ ಆಚೆ ಕಡೆ ಹೊರಡ್ಬೇಡ ಕಣ್ಲ ಅಂತ, ತಿರ್ಗಾ ಯಾಕಲ್ಲ ಬಂದಿದ್ಯಾ ಇಲ್ಲಿ?
ಏನಿಲ್ಲ ಕಣಮ್ಮ, ಸುನಿಲನ ಹತ್ರ ಬಂದೆ ಅಷ್ಟೇ ಕಣಮ್ಮ. ನಾನು ಎಲ್ಲೂ ಏನು ಬಿಸಿಲಲ್ಲಿ ಎಲ್ಲೂ ಏನು ಹೋಗಿಲ್ಲ, ಆಟ ಆಡಕ್ಕೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ ಕಣಮ್ಮ. ಸುನಿಲನ ಹತ್ರ ಆಟ ಆಡೋಣಂತ ಬಂದೆ. ನನಗೂ ಬೆಳಗ್ಗೆಯಿಂದ ಮಂತ ಕುಂತು ಕುಂತು ಬೋರ್ ಹೊಡಿತಿತ್ತು ಕಣಮ್ಮ, ಬೇಜಾರಾಗಂಗ ಆಗ್ತಿತ್ತು, ಅದಕ್ಕೆ ಬಂದೆ ಕಣಮ್ಮ.
ಮತ್ತೆ ಸುಮ್ಕಿರತ್ತೆ, ನಾವ್ ಆಟ ಆಡೋದ್ ಬೇಡವಾ ಹಂಗಾರೆ? ಇವತ್ತೆ ನೋಡಿ ಹೆಂಗ್ ಹೇಳ್ತೈತಂತ, ನಮ್ಮಂತ ಬಂದಿರೋದಕ್ಕೆ ಅವನಿಗೆ ಬೈತೈತಿ ಇವತ್ತೆ. ನಾನು ಯಾವಾಗ್ಲೂ ನಿಮ್ಮಂತ ಬರಲ್ವಾ ಹಂಗಾರೆ? ಏನಾರ ಮಾಡ್ಕೊಳ್ರಪ್ಪ, ನನ್ಗೇನಾಗ್ಬೇಕಾಯ್ತೆ. ನೀವ್ ಹುಡುಗರು ಅದ್ಮೀರ್ ಕುಂತಿದ್ದೀರಾ, ನೀವು ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಬಿಸ್ಲಲ್ಲಿ ಆಟ ಆಡ್ಕೊಂಡು ತಿರ್ಗಾಡಿ ತಿರ್ಗಾಡಿ ಕಾಯಿಲೆ ಪಾಯಿಲೆ ಬಿದ್ರೆ ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಏನಾರ ಮಾಡ್ಕೊಳ್ರಿ ಹೋಗ್ರಿ. ಯಾಕಲ್ಲ ಚಂದು ಹಿಂಗ್ ಹುಡ್ಕೊಂಬಂದಿದ್ಯಾ? ಯಾಕೋ, ಯಾಕೆ ಏನಾಯ್ತು? ಬಾರ್ಲ ಒಳಕ್ ಹೋಗೋಣ ಅಂತ ಹೇಳಿದೆ, ನೀನು ಅಲ್ಲೇ ನಿಂತ್ಕೊಂಡು ನೀನೇ ಬಾರ್ಲ ಇಲ್ಲ ಅಂತ ಹೇಳ್ತಿದ್ಯಾ? ಯಾಕಲ್ಲ, ಯಾಕೆನಾರ ಇಂಪಾರ್ಟೆಂಟ್ ವಿಷಯ ಏನಾರ ಮಾತಾಡ್ಬೇಕಾ? ಏನ್ ಹೇಳಲು ಅರ್ಜೆಂಟ್ ಆಗಿ? ಏನಾರ ಆಟ ಆಡಕ್ಕೆ ಏನಾರ ಹೋಗೋನಿಲ್ಲ, ಕ್ರಿಕೆಟ್ ಆಡಕ್ಕೆ ಯಾರಾರ ಬಂದಾರ?
ಅಪ್ಪ ಸ್ವಾಮಿ, ಕ್ರಿಕೆಟ್ ಆಡೋದಿರ್ಲಿ, ಇಲ್ಲಿ ಕೇಳಲಿ ಏನಾಯ್ತಂತ ಮ್ಯಾಟ್ರ್ ಕೇಳಲಿ. ಲೋ, ಏನ್ ಗೊತ್ತೇನಲ್ಲ, ಬೆಳಿಗ್ಗೆ ಅಲ್ಲಿ ಫೀಲ್ಡ್ ಹತ್ರ ನಾನು, ನೀನು, ಪ್ರವೀಣ, ರಮೇಶ ಅವರೆಲ್ಲಾರು ಸೇರ್ಬಿಟ್ಟು ತೂರ ಚೆಂಡು ಆಡ್ತಿರಿಲ್ವಾ? ಅವಾಗ ತೂರ ಚೆಂಡು ಹೋಗ್ಬಿಟ್ಟು ನಾನು ಹೊಡೆದಿದ್ದ ಬಾಲ್ ಹೋಗ್ಬಿಟ್ಟು ಪಿಂಕಿಗ್ ಬಿತ್ತು ನೋಡು ಒಂಚೂರು. ಅವಳಿಗೇನ್ ಜಾಸ್ತಿನೂ ನೀನು ಏಟಾಗಿಲ್ಲಲ್ಲ, ಸುಮ್ನೆ ಅದೇನು ಉಲ್ಲನ್ ಬಾಲ್ ಅಲ್ವೇನಲ್ಲ, ಏನು ಏಟಾಗಿಲ್ಲ. ಅದಕ್ಕೇನೇನೆ ನೀನ್ ಬೇರೆ ಬೈದಲ್ಲ, ಅವಳು ನಮ್ಮ ಅಜ್ಜಿ ಕರ್ಕೊಂಬರ್ತೀನಂತ ಹೇಳದ್ಲಾಗ ನೀನು ಹೋಗ್ ಕರ್ಕೊಂಬ, ನಾವೇ ಎದ್ರತೀವ ಹಂಗೆ ಹಿಂಗೆ ಅಂತ ಹೇಳ್ದಲ್ಲ, ಹೋಗಿ ಅವ್ರ ಅಜ್ಜಿಗೆ ಹೇಳ್ದ ಕಣಲೋ. ಏನೇನೋ ಇನ್ನೂ ಜಾಸ್ತಿನೇ ಹೇಳ್ಬಿಟ್ಟಾಳೆ. ಅವ್ರ ಅಜ್ಜಿ ಏನಿಲ್ಲ ಕಣಲ್ಲ, ಹುಡ್ಕೊಂಬರ್ತೈತ್ ಕಣೋ. ಮಂತಾವ್ಲೆ ನೀನು ಹೋಗ್ತೀನಿ, ಯಾಕೆ ನಮ್ಮ ಹುಡ್ಗಿಂಗ್ ಬಾಲಿಂದ ಹೊಡೆದಂತೆ ಏನೇನೋ ಮಾತಾಡದಂತೆ ಆ ಹುಡ್ಗ ಯಾಕ ಅತಿ ಆಗೈತ ಅವ್ನ್ ಅನ್ಕೊಂಡು ಅಲ್ಲೇ ಮಂತಾವ್ಲೆ ನೀನು ಹುಡ್ಕೊಂಬರ್ತೈತಂತ ಕಣಲ್ಲ ಪ್ರವೀಣ ಹೇಳ್ದ ನನಗೆ. ನಾನ್ ಅದಕ್ಕೆ ಓಡ ಬಂದೆ ಕಣಲ್ಲ. ಲೋ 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 ಸುನಿಲ, ಏನೆಲ್ಲ ಮಾಡೋದು, ನನ್ಗೆ ಯಾಕ ಭಯ ಆಗ್ತೈತ್ ಕಣಲೋ, ನೀನೇ ಏನಾರ ಮ್ಯಾನೇಜ್ ಮಾಡು. ನಮ್ಮ ಅಮ್ಮಯ್ಯ ಬೇರೆ ಇಲ್ಲೇ ಬೇರೆ ಬಂದೈತೆ, ಏನೆಲ್ಲ ಮಾಡೋದು ಇವಾಗ? ಲೋ ಏನೆಲ್ಲ ಮಾಡೋದು ಸುನಿಲ? ಲೋ ಬಾ ಓಡೋಗ್ಬಿಡಣ, ಆಮ್ಯಾಕಿಂದ ಬೇಕಾರೆ ಅಜ್ಜಿ ಹೋಗ್ಬಿಡುತ್ತಲ್ಲ, ಅವಾಗ ಬೇಕಾರೆ ಬಂದ್ರೆ ಆಗುತ್ತೆ, ಬಾ ಹೋಗ್ಬಿಡಣ ಇಲ್ಲಿಂದ ಮೊದ್ಲು.
ಲೋ ಹೌದೇನಲ್ಲ, ಅವಳು ಪಿಂಕಿ ಇದಾಳಲ್ಲ, ಬರೀ ಬಟ್ಟೆ ಕಿಚ್ಕೊಡಲ್ಲ. ಲೋ ಲೋ ಚಂದು, ನಾವ್ ಏನೆಲ್ಲ ಮಾಡಿದೀವಿ ಅಂತದ್ದು? ಅವಳು ಸುಮ್ ಸುಮ್ನೆ ಹೋಗ್ಬಿಟ್ಟು ಅವ್ರ ಅಜ್ಜಿ ಮುಂದೆ ಚಾಡಿ ಹೇಳಿ ಹೇಳಿ ಅರ್ಧ ಬಯಸುತ್ತಲ್ಲ. ಯಾವಾಗ ನೋಡಿದ್ರು ನಾವ್ ಅಜ್ಜಿ ಬಂದ್ಬಿಟ್ಟು ಸುಮ್ ಸುಮ್ನೆ ನಮ್ಮ ಅಜ್ಜಿ ಮುಂದೆಲ್ಲ ಹೇಳಿ ಬಯಸ್ತಿರುತ್ತೆ. ಇವತ್ ಮುಗೀತು ಬಿಡು. ನಮ್ಮ ಅಜ್ಜಿ ಮೊದ್ಲೇ ಹೇಳಿತ್ತು, ಏನಾರ ನನ್ನ ಊರೊಳಗಡೆ ಯಾರ್ಯಾರ ಜೊತೆ ಏನಾರ ಜಗಳ ಮಾಡ್ಕೊಂಡ್ ಬರೋದು ಏನಾರ ಚಾಡಿ ಬಂತು ಅಂದ್ರೆ ನಿನ್ಗೇನಿಲ್ಲ ನಿನಗೆ, ಹಂಗೆ ಹಿಂಗೆ ಅಂತ ಬೇರೆ ಬೈದಿತ್ ಕಣಲ್ಲ. ಏನೆಲ್ಲ ಮಾಡೋದು? ನಾನ್ ಬೇರೆ ಜಾತ್ರೆಗೆ ಏನಾರ ಕೊಡಸ್ಕೊಳೋಣ ಅಂತ ಉಪಾಯ ಮಾಡ್ತಿದ್ದೆ ಅಲ್ಲ, ಈಗ ಬರುತ್ತಲ್ಲ ಈ ಅಜ್ಜಿ ಈಗ ಪಿಟಿಂಗ್ ಇಡಕ್ಕೆ ಏನೆಲ್ಲ ಮಾಡೋದು ಇವಾಗ? ಏನ್ರಲ್ಲ ಏನೋ ಗುಸ್ಗುಸು ಪಿಸ್ ಪಿಸು ಅಂತ ಏನೋ ಮಾತಾಡ್ತಿದ್ದೀರಾ? ಯಾಕ್ರೋ, ಯಾಕೆ ಏನಾಯ್ತ್ರ? ಹಾ, ಏನ್ ತರಲೆ ಮಾಡ್ಕೊಂಡ್ ಬಂದಿದ್ದೀರಾ?
ಏನಿಲ್ ಕಣಮ್ಮ, ಅಲ್ಲೇ ಮಂತವ ನಾನು ಸುನಿಲ ಆಟ ಆಡೋಣಂತ ಮಾತಾಡ್ಕೊಂತಿದ್ದು ಕಣಮ್ಮ. ಏನಿಲ್ಲ, ಅಲ್ಲಿ ನೆರಳಲ್ಲಿ ಹೋಗ್ಬಿಟ್ಟು ಆಟ ಆಡೋಣಂತ.
ಅಪ್ಪ, ಏನ್ ನಿಜ ಹೇಳ್ತಿದಿರೋ ಸುಳ್ಳು ಹೇಳ್ತಿದ್ರೋ ಒಂದು ಗೊತ್ತಿಲ್ಲ. ನಿಮ್ಮಿಬ್ರಾಲ್ಗೂ ನೆಮ್ಮದಿ ಬಹಳ ಕಷ್ಟ ಆಗ್ಬಿಟ್ಟೈತೆ.
ಲೋ ಲೋ ಸುನಿಲ, ಇದೇನಲ್ಲ ಆ ಅಜ್ಜಿ ಹೇಳಿದ ತಕ್ಷಣ ಅಲ್ಲೇ ಬಂದು ಬಿಡ್ತು ಕಣೋ ಮಂತಾವು. ಅದೆಷ್ಟು ಸ್ಪೀಡಾಗಿ ಬಂದಿರ್ಬೇಕಲ್ಲ. ಲೋ ಏನಲ್ಲ ಮಾಡೋದು ಇವಾಗ? ಹೋಗೋಣಂದ್ರೆ ಅಲ್ಲೇ ಬಂದೇ ಬಿಡ್ತಲ್ಲದಲ್ಲ ಈ ಅಜ್ಜಿ. ಥೂ ಹೋಗತ್ಲಾಗಿ ಏನಪ್ಪ ಏನಾತ್ಲಾಗಿ ಏನಲ್ಲ ಮಾಡೋದು? ನೀ ನನ್ನ ಮಗನ್ ಬಡ್ಕಂಡೆ ನಾನು ಸುಮ್ಕಿರಲ್ಲ ಸುಮ್ಕಿರಲ್ಲ ಏನು ಹೇಳ್ಬೇಡ ಅಂತ. ನೀನಿದ್ದವನು ಹೋಗ್ ನಿಮ್ಮ ಅಜ್ಜಿಗೆ ಕರ್ಕೊಂಬ ಹೋಗು, ನಾವೇನು ಎದ್ರಲ್ಲ ಅಂತ ಹೇಳ್ಬಿಟ್ಟೆ ನೋಡಿ. ಇವಾಗ ಏನಲ್ಲ ಮಾಡೋದು ಇವಾಗ? ನಮ್ಮಮ್ಮಯ್ಯ ಏನಿಲ್ಲ ಏರಿಕ್ಕುತ್ತೆ ಇವಾಗ.
ಸುಮ್ಕಿರಲ್ಲ ಚಂದು, ಒಳ್ಳೆ ಎದ್ರ ಪುಕ್ಕ ನನ್ ಮಗ ಆಡಂಗ ಆಡ್ತೀಯ. ನಾವೇನ್ ಬೇಕು ಬೇಕು ಅಂತಾನೆ ಏನ್ ಇದ್ ಮಾಡಿವಾ? ಅವಳೇನೇನ ಬಂದ್ಲು ಅಡ್ಡಕ್ಕೆ, ಒಂದ್ ಸ್ವಲ್ಪ ಸ್ಪಂಜಿನ ಬಾಲು ಹಿಂಗೆ ತಾಕ್ತು ಅಷ್ಟೇನೆ. ಅವಳಿಗೆ ಏಟಾಗುತ್ತಾ ಸ್ಪಂಜಿನ ಬಾಲು? ಅವಳೇನೇನ ಬೇಕು ಬೇಕು ಅಂತ ಹೋಗಿ ಹೇಳಿರೋದು. ಸುಮ್ಕಿರು, ನೀನ್ ಅದ್ ಯಾಕೆ ಹಿಂಗ್ ಆಡ್ತೀಯ? ನಾನು ಹೇಳ್ತೀನಿ ಸುಮ್ನಿರು, ಎದ್ರ ಬೇಡ. ಏನೇ ಸಾಕಮ್ಮ, ಏನ್ ಸಮಾಚಾರ? ಅಲ್ಲೇ ಬೆಳಗ್ಗೆ ಮಂತ ಬಂದ್ಬಿಡ್ತೀಯ? ತಿಂಡಿ ಆಯ್ತೇನೆ? ಕಣವ ಆಯ್ತು, ಏನ್ ಮಾಡೋಣ, ಬರ್ಬೇಕಲ್ಲ. ನಿನ್ ಮೊಮ್ಮಕ್ಳು ತರಲೆ ನನ್ ಮಕ್ಳು ಅಂತ ಅವ್ರು ಹುಡ್ಕೊಂಡು ಬರ್ಲೇಬೇಕು ನಾವು. ಏಯ್ ಯಾಕೆ ಹಿಂಗ್ ಮಾತಾಡ್ತೀಯ? ಆಹಾ, ನನ್ ಮೊಮ್ಮಗನ್ ಮಾತೆತ್ತೀರ ನೀನು ತರಲೆ ತರಲೆ ಅಂತ ಹೇಳ್ತೀಯಂತೆ. ಆ ಹುಡುಗಿ ಹೇಳ್ತಿದ್ದ, ಅದೇ ನಾನು ಎಲ್ಲೋದ್ರೂ ಅಜ್ಜಿ ಬಂದ್ಬಿಟ್ಟು ಬೈಯುತ್ ಕಣಜ್ಜಿ ಮಾತೆತ್ತೀರ ನೀನೆ ಅಂತ ಹೇಳ್ತಿದ್ದ. ಯಾಕೆ ಬೈತೀಯಂತೆ ನನ್ ಮೊಮ್ಮಗನ್ ನೀನು? ಕಣಮ್ಮ, ನನಗಿನ್ನೇನ್ ಮಾಡಕ್ ಕ್ಯಾಮೆ, ಮಾತೆತ್ತೀರ ನಿನ್ ಮೊಮ್ಮಗನ್ ಬೈಯೋದೇ ಕೆಲ್ಸ ಆಗ್ಬಿಟ್ಟೈತೆ. ಅಲ್ಕಣೆ ಅಲ್ಕಣೆ ಗೌರಮ್ಮ, ನಿನ್ ಮೊಮ್ಮಗ ಮಾಡೋದೆಲ್ಲ ಬಹಳ ಒಳ್ಳೆ ಕೆಲ್ಸ ಅನ್ಕೊಂಡಿದ್ಯಾ? ಆ ಯಾಕೆ ಸಾಕಮ್ಮ ಹಿಂಗ್ ಮಾತಾಡ್ತೀಯ? ಯಾಕೆ ಯಾಕೆ ಏನಾಯ್ತು ಹೇಳೆ ಮೊದ್ಲು. ಓಹೋ, ನೀನಂತೂ ನೀನು ಇದೆಯಲ್ಲ, ನೀನು ಚಿಕ್ಕ ಮಕ್ಳಿಗೆ ಮಾತಿಗೆಲ್ಲ ಒಳ್ಳೆ ಇದಾಡಂಗ ಆಡ್ತೀಯಮ್ಮ. ಯಾಕೆ ಏನಾಯ್ತು ಹೇಳೆ ಮೊದ್ಲು. ಅಲ್ಕಣೆ ಅಲ್ಕಣೆ ಗೌರಮ್ಮ, ನಿನ್ ಮೊಮ್ಮಗ ಮಾಡೋದೆಲ್ಲ ಸರಿಯೇನೆ? ಅಲ್ಕಣೆ, ಇವತ್ ಬೆಳಿಗ್ಗೆ ಏನ ಚಿಕ್ಕ ಮಕ್ಳೆಲ್ಲ ಆಟ ಆಡ್ತಿದ್ರಂತೆ, ಅಲ್ಲಿ ಆ ಹುಡುಗಿರು ಒಂದ್ ಕಡೆ ಆಟ ಆಡ್ತಿದ್ರಂತೆ ದೇವಸ್ಥಾನ ಹತ್ರ, ಅಲ್ಲಿ ಜಾಗ ಐತಲ್ಲ ನೋಡು, ಅಲ್ಲಿ ಈ ಹುಡುಗರು ಏನಂತದ ಬಾಲನ್ನ ತಗೊಂಡ್ಬಿಟ್ಟು ಇವ್ರು ಆಟ ಆಡ್ತಿದ್ರಂತೆ. ಆ ಹುಡುಗಿಗೆ ಹೋಗಿ ಬಾಲ್ ಏಟ ಐತೆ, ನಿಧಾನಕ್ಕೆ ನೋಡ್ಕೊಂಡು ಆಟ ಆಡ್ಬೇಕು ತಾನೆ. ಆ ಹುಡುಗಿ ಯಾಕಲ್ಲ ಹಿಂಗ್ ಹೊಡಿತೀರ ಬಾಲಿಂದ, ಆ ತಡ್ರಿ ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಂತ ಹೇಳೋದಕ್ಕೆ ಈ ಹುಡ್ಗ ಸುಮ್ನಾಗ್ಬೇಕು ತಾನೆ. ಈ ಹುಡುಗಿದ್ದವನು ಹೋಗೆ ಕರ್ಕೊಂಬ ಹೋಗೆ, ನಿಮ್ಮ ಅಜ್ಜಿಯಿಂದ ಯಾರು ಎದುರ್ತಾರೆ, ಹೋಗ್ ಕರ್ಕೊಂಬ ಅಂತ ಹಿಂಗ್ ಗದರಿಸ್ತಾನಂತಲ್ಲ. ಆ ಏನ್ ಭಯ ಭಕ್ತಿ ಇಲ್ವಾ ನಿಮ್ಮ ಮೊಮ್ಮಗಂಗೆ? ನೋಡಿ ಹೆಂಗ್ ಮಾತಾಡ್ತಾನಂತ. ಅಪ್ಪ ಯಾಕಲ್ಲ ಯಾಕಲ್ಲ ಆ ಹುಡುಗಿ ಜೊತೆ ಏನೋ ಜಗಳ ಮಾಡ್ಕೊಂಡ್ ಬಂದಂತೆ? ಆ ಯಾಕೆ ನೀನು ಬಡ್ಕೊಂಡಿದ್ದೀನಿ ತಾನೆ ನಾನು? ಎಷ್ಟ್ ದಿವಸ ನಿನ್ಗೆ ಹೇಳಿರೋದು, ಯಾರ ಜೊತೆನೂ ಹಿಂಗೆಲ್ಲ ಜಗಳ ಮಾಡ್ಕೋಬೇಡ ಕಣಪ್ಪ, ಮಾಡ್ಕೋಬೇಡ, ಹಿರಿಯರಿಗೆಲ್ಲ ಬೆಲೆ ಕೊಡ್ಬೇಕು ಕಣ, ಹಿಂಗೆಲ್ಲ ಮಾತಾಡಬಾರ್ದು ನೀನು ಅಂತ ಹೇಳಿದೀನಿ. ಆದ್ರೂ ನೀನು ಮಾಡಿದ್ದೆ ಮಾಡ್ತೀಯಲ್ಲ ಪಾಪ ಇಂಥ ಕೆಲ್ಸಗಳೆಲ್ಲ ಯಾಕಲ ಮಾಡ್ತೀಯ ಹಿಂಗೆಲ್ಲ? ಆ ತಿಂದಿತ್ಗಳು ಹೆಚ್ಚಾಯ್ತಾ ನಿನ್ಗೆ? ಇಲ್ಲ ನಿನಗೆ ಇಲ್ಲಿ ಉಳಿಸ್ಕೊಳಲ್ಲ ಬಿಡು. ನಿಮ್ಮ ಇವ್ರ ಹತ್ರನೂ ನಿಮ್ಮ ಅಜ್ಜಿ ಊರಿಗೂ ಎಲ್ಲಾರ ಕಳ್ಸ್ಕೊಡ್ತೀನಿ, ಇನ್ನೊಂದ್ 2 ದಿವಸ ಜಾತ್ರೆ ಕಳೀಲಿ ಅಂತ ನಾನು ಕಾಯ್ತಿದ್ದೀನಿ. ಯಾಕ ನೀನು ಬರ್ತಾ ಬರ್ತಾ ಬಲು ತರಲೆ ಆಗ್ಬಿಟ್ಟೈತೆ. ಅಜಯ್ ಸುಮ್ಕಿರು, ನೋಡಿ ಅಜ್ಜಿ ಹೆಂಗ್ ಮಾತಾಡತ್ತಂತ. ನಾನೇನು ಮಾಡ್ಲಿಲ್ಲ ಕಣಜ್ಜಿ. ಅವಳು ಪಿಂಕಿ ಅವಳು ಅಡ್ಡ ಬಂದ್ಲು. ನಾವೇನು ಅದು ದೊಡ್ಡ ಬಾಲಿಂದ ಏನು ಹೊಡಿಲಿಲ್ಲ ಕಣಜ್ಜಿ, ರಬ್ಬರ್ ಬಾಲೇನಲ್ಲ, ಸ್ಪಂಜಿನ ಬಾಲಿಂದ ಆಟ ಆಡ್ತಿದ್ದಿದ್ದು. ಸ್ಪಂಜಿನ ಬಾಲು ಏನು ಏಟಾಗಲ್ಲ ಏನಿಲ್ಲ, ಸ್ವಲ್ಪ ಸ್ವಲ್ಪ ಟಚ್ ಆಯ್ತು ಅಷ್ಟೇ ಕಣಜ್ಜಿ. ಅದಕ್ಕೆ ನೀನು ಬಂದ್ಬಿಟ್ಟು ನಮ್ಗೆಲ್ಲ ಬೈದ್ಲು ಕಣಜ್ಜಿ.
ಅವಳು ಮಾಡೋದೆಲ್ಲ ಸರಿನಾ ಹಂಗಾರೆ? ಯಾಕೆ ಬೈಬೇಕಿತ್ತು ನಮ್ಗೆ?
ಕಣಜ್ಜಿ, ನಮ್ ಸುನಿಲ ಏನು ಮಾತಾಡಿಲ್ಲ. ಅವಳು ಪಿಂಕಿ ಇದೇನೇ ಹೆಂಗ್ ಬೇಕಂತ ಬೈದಿದ್ದು. ಅವಳು ಸುಮ್ ಸುಮ್ನೆ ಹೋಗ್ಬಿಟ್ಟು ಚಾಡಿ ಹೇಳಿದಾಳ ಅಷ್ಟೇ, ನಮಗ್ ಬೈಸ್ಬೇಕಂತ. ಪಿಂಕಿ ಇದೇನೇ ತಪ್ಪು ಅದ್ರಲ್ಲಿ.
ಸುಮ್ಕಿರಲ್ಲ, ಸುಮ್ಕಿರೋ ಸಾಕು. ನಮ್ ಮುಂದೆನೆ ನೀನು ಹಿಂಗ್ ದಬಾಸ್ತಿದ್ರಲ್ಲ ನಮ್ಗೇನೆ ನೀವು ಆ ಹುಡುಗಿ ಚಿಕ್ಕ ಹುಡುಗಿಗೆ ದಬಾಸ್ತಲೇ ಇರ್ತೀರನ್ರಲ್ಲ ನೀವು. ಆ ನೀವೇನ್ ಕಡಿಮೆ ಅಲ್ಲ, ನೀವು ಸಾಮಾನ್ಯದರಲ್ಲ, ನೀವು ಇಬ್ರಾಳು ಇದಿರಲ್ಲ, ನೀವು ಬಲು ತರ್ಲೆಗಳು. ಎಲ್ಲಾರು ಹೇಳ್ತಾರೆ, ನಾನು ಒಬ್ಳೆ ಅಲ್ಲ, ಸುಮ್ಕಿರ್ರಿ ಸಾಕು. ಹೇಳಲ್ಲ ಪಾಪ. ನಿನಗೆ ಎಷ್ಟು ದಿವಸ ಹೇಳಿದಿನ ಹಿಂಗೆಲ್ಲ? ಈಗ ನಮ್ಮೂರ್ ಹುಡುಗಿ ಅಂದ್ರೆ ಅವಳಿಗೆ ಬೆಲೆ ಕೊಡಬೇಕು, ಎಲ್ಲಾರ ಜೊತೆ ತಂಗಿ ಹೆಂಗ್ ನೋಡ್ಕೋಬೇಕು. ಅವಳಿಗೆ ಬೇರೆ ಯಾರು ಗದ್ರಸಕ್ಕೋ ಎದುರ್ಸಕ್ ಬಂದ್ರೆ ನೀವು ಚೆನ್ನಾಗಿ ನೋಡ್ಕೊಂಡು ಅವ್ರಿಗೆ ಎದುರಿಸಿ ಇದ್ ಮಾಡ್ಕೊಂಡ್ ಬರ್ಬೇಕಪ್ಪ. ಅಂತದ್ರಲ್ಲಿ ನೀವೇನೇ ಹೋಗಿ ಎದುರಿಸಿದ್ರೆ ಸರಿಯಾಗುತ್ತಿಲ್ಲ ಪಾಪ. ನಿನಗೆ ಎಷ್ಟು ದಿವಸ ಹೇಳಿದೀನಿ, ಎಲ್ಲಾರು ಆ ಗೌರಜ್ಜಿ ಮೊಮ್ಮಗ ಇದ್ದಾನೆ ಎಷ್ಟೊಳ್ಳೆ ಹುಡ್ಗ ಅಂತ ಹೇಳ್ಬೇಕು, ಅನ್ನಿಸ್ಕೋಬೇಕು. ಅಂತದ್ರಲ್ಲಿ ನೀನು ಎಲ್ಲಾರ ಹತ್ರನೂ ಬೈಸ್ಕೊಂಡ್ ಬರ್ತೀಯಲ್ಲ ಹಿಂಗೆ, ನೀನ್ ಮಾಡೋ ಸರಿ ಅಲ್ಲ ಪಾಪ. ನೀನೇ ಹೇಳು, ನಿಮ್ ತಾತಂಗೆ ಏನಾರು ಗೊತ್ತಾದ್ರೆ ಸುಮ್ಕಿರುತ್ತ ಅನ್ಕೊಂಡಿದ್ಯಾ? ಆ ನೀನೇ ಹೇಳು. ಏ ಅಜಯ್, ನಾನೇನು ಬೇಕು ಬೇಕು ಅಂತ ಏನ್ ಬೈದಿಲ್ಲ ಕಣಜಿ. ಅವಳೇ ಕಣಜಿ ಪಿಂಕಿ ಏನೇನು ಬೈದ್ಲು ಕಣಜಿ. ನೀನು ಹಿಂಗಿದ್ಯಾ, ಕಡ್ಡಿ ಹಂಗಿದ್ಯಾ, ನಿನ್ ಕಾಲು ಕೈಯೆಲ್ಲ ಕಡ್ಡಿ ಹಂಗಿದಾವೆ ನೋಡಲಿ ಹೆಂಗಿದ್ಯಾ, ನಿನ್ ಕಣ್ಗುಡ್ಡೆ ನೋಡಿ ಹೆಂಗು ಇಷ್ಟಿಷ್ಟಪ್ಪ ಇದಾವ ಅಂತ ಎಲ್ಲ ಆಡ್ಕೊಂಡ್ಲು ಕಣಜಿ. ಅದಕ್ಕೆ ನನ್ಗೂ ಒಂಥರ ಬೇಜಾರಾಯ್ತು, ಅದಕ್ಕೆ ನಾನು ಬೈದೆ ಕಣಜಿ, ಅಷ್ಟೇ, ಇನ್ನೇನಿಲ್ಲ ಕಣಜಿ. ಅಜಯ್ ಆಯ್ತು ಬಿಡು, ತಾತಂಗೇನ್ ಹೇಳಕ್ ಹೋಗ್ಬೇಡ. ಇನ್ನೊಂದ್ ದಿವಸ ನಾನೇನು ಮಾತಾಡ್ಸಕ್ಕೆ ಹೋಗಲ್ಲ ಕಣಜಿ ಅವಳಿಗೇನು. ಸರಿ ಆಯ್ತು ಹೋಗ್ರಿ, ಸಾಕಿನ್ನು ನಾಟಕ ಮಾಡಿದ್ದು ಇಬ್ರಾಳು ಇದಿರಲ್ಲ ನೀವು, ಹೋಗ್ರಿ. ಹೋಗ್ಬಿಟ್ಟು ಅಲ್ಲಿ ಮಂತಾವ್ಲ ಎಲ್ಲಾರ ನೆರಳಲ್ಲೆಲ್ಲಾರ ಆಟ ಆಡ್ಕೊ ಹೋಗ್ರಿ ಸಾಕು. ಇನ್ನೊಂದ್ ದಿವಸ ಎಲ್ಲಾರ ಯಾರ ಜೊತೆನಾರ ಹೋಗ್ಬಿಟ್ಟು ಜಗಳ ಮಾಡ್ಕೊಂಡ್ ಬಂದಿದ್ದೆ ಏನಾರ ಕೇಳ್ಬೇಕಲ್ಲ ನಾನು. ಆಮೇಲೆ ಇರೋದ್ ನಿಮ್ಗೆ ಇಬ್ರಾಳ್ಗುನು. ಇವತ್ ಯಾಕೆ ಮಾತಾಡೋದು?